ಹಲೋ, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಮತ್ತೆ ಬದನೆಕಾಯಿ ರೆಸಿಪಿಲೇ ಬಂದಿದ್ದೀನಿ ಅಂದ್ಕೊಂಡ್ರೆ ಇಲ್ಲ, ಉಪ್ಸಾರು ಮಾಡೋಣ ಅಂತೇಳ್ಬಿಟ್ಟು ಬಂದಿದ್ದೀನಿ. ಹಸಿ ಕಾಳು ಸೀಸನ್ ಅಲ್ವಾ ಇದು, ಅದಕ್ಕೋಸ್ಕರ ಉಪ್ಸಾರನ್ನು ಮಾಡೋಣ ಅಂತೇಳ್ಬಿಟ್ಟು ನಾನು ಬದನೆಕಾಯಿನ ಇಲ್ಲಿ ಕ್ಲೀನ್ ಮಾಡಿ ಒಂದು 4 ಹೋಳು ಮಾಡಿಕೊಂಡು ಒಂದೊಂದು ಬದನೆಕಾಯಲ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಹಸಿ ಕಾಳು ಅಲಸಂಡೆ ಕಾಳು ಬಿಟ್ಟಿತ್ತು ಹೊಲದಲ್ಲಿ, ಕಿತ್ಕೊಂಡು ಬಂದು ನಾನು ಇವತ್ತು ಹಸಿ ಕಾಳನ್ನು ಹಾಕಿ ಉಪ್ಸಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಸಿ ಕಾಳನ್ನು ಸಹ ಸುಲಿದು ನಾನು ಒಂದೆರಡು ಸರಿ ತೊಳೆದು ಅದರಲ್ಲಿ ಏನಾದರೂ ಬೇರೆ ಇದ್ದಿತ್ತು ಅಂದರೆ ನೋಡಿಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹುಳ ಎಲ್ಲ ಇರುತ್ತಲ್ವ ಹಸಿ ಕಾಳಲ್ಲಿ, ಅದಕ್ಕೋಸ್ಕರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಎರಡೂ ಇವಾಗ ಒಂದು ಸರಿ ತೊಳ್ಕೊಂಬಿಟ್ಟು ಬಂದುಬಿಡೋಣ. ಅದನ್ನು ತೊಳೆದು ಕೂಡ ರೆಡಿ ಆಯಿತು. ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಯಾಕೆಂದರೆ ಸೊಪ್ಪು ನೀರು ಜಾಸ್ತಿ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಬಿಟ್ಟು ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಒಂದು 2 ವಿಷಲ್ಲು ಕೂಗಿಸ್ಕೋಬೇಕು. ಉಪ್ಸಾರು ಮಾಡ್ತಾಯಿದ್ರೆ ಸ್ವರ್ಗಕ್ಕೆ ಆಹಾ ಕಿಚ್ಚು ಚೆಂದ ಅಂತಾರಲ್ಲ, ಹಂಗೆ ತಿಂತಾಯಿದ್ರೆ ಸ್ವರ್ಗನೇ ಬೇರೆ. ಅದು ಒಂಥರ ಲಾಲಾರಸ ಎಲ್ಲ ಒಂಥರ ನಾಲ್ಗೆಯಲ್ಲಿ ಬಂದುಬಿಡುತ್ತೆ. ಮತ್ತು ಬೆಳ್ಳುಳ್ಳಿ ಕೊತ್ತಂಬರಿ ಜಜ್ಜುವಾಗ ಬರುತ್ತೆ ನೋಡಿ ಆ ಸ್ಮೆಲ್ಗೆ. ಇಲ್ಲಿ ನಾನು ಒಂದೆರಡು ಕಡ್ಡಿ ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಸುಲ್ಕೋಬೇಕು. ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿನ ನಿಮಗೆ ಖಾರಕ್ಕೆ ತಕ್ಕನಾಗೆ ತೊಗೊಂಡು ಹುರ್ಕೊಳ್ಳಿ ಅದನ್ನು. ನಾನು ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ, ಇನ್ನೂ ಹುರ್ಕೊಂಡಿಲ್ಲ, ಹುರ್ಕೋಬೇಕು ಅದನ್ನು. ಮತ್ತು ಬೆಳ್ಳುಳ್ಳಿನ ಕೂಡ ನಾನು ಕ್ಲೀನ್ ಮಾಡ್ಕೋಬೇಕು, ಅದನ್ನು ಸುಲಿದ್ಬಿಟ್ಟು ನಾನು ಹಾಕೋದು, ಸಿಪ್ಪೆ ಸಮೇತ ಹಾಕಲ್ಲ. ಮೆಣಸಿನ್ಕಾಯಿನ ಹುರ್ಕೊಂಬಿಡೋಣ. ಅಷ್ಟರಲ್ಲಿ ಬದನೆಕಾಯಿ ಮತ್ತು ಅಲಸಂಡೆ ಕಾಳು ಎರಡು ಬೆಂದುಬಿಟ್ಟಿತ್ತು, ಸಾಫ್ಟಾಗಿ ಬೆಂದಿತ್ತು. ಬದನೆಕಾಯಿನೆಲ್ಲ ಸಪ್ರೇಟ್ ತೆಗೆದ್ಬಿಟ್ಟು ಕಾಳು ಮತ್ತು ಸೊಪ್ಪು ನೀರನ್ನು ಬೇರೆ ಇಟ್ಕೊಂಡಿದ್ದೀನಿ. ಬದನೆಕಾಯಿನೆಲ್ಲನೂ ನಾನಿವಾಗ ಸೊಪ್ಪು ನೀರನ್ನು ಕಿವುಚೋದು ಇರುತ್ತಲ್ವ, ಅದರಲ್ಲಿ ಬೇರೆ ಸಪ್ರೇಟ್ ಮಾಡ್ಕೋತೀನಿ ಅದನ್ನು. ಬದನೆಕಾಯಿ ಮಾತ್ರನ ನೋಡಿ ಈ ಥರ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ನಾನು. ಅದನ್ನು ಮಾಡ್ಕೊಂಡಾಗ ಹೆಂಗಿರುತ್ತೆ ಅಂದರೆ ಅಷ್ಟು ಸಖತ್ ಸಾಫ್ಟಾಗಿ ಬೆಂದಿರುತ್ತೆ. ಅದಕ್ಕೆ ನಾವು ಸ್ವಲ್ಪ ಹಸಿ ಕಾಳನ್ನು ಕೂಡ ಸೇರಿಸ್ಕೋಬೇಕು, ಯಾಕೆಂದರೆ ಸಾಂಬಾರು ಸ್ವಲ್ಪ ಉಪ್ಸಾರು ಗಟ್ಟಿಯಾಗಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಕಾಳನ್ನು ಕೂಡ ಸೇರಿಸ್ಕೋತೀನಿ ಒಂದೆರಡು. ಹಾಗೆ ಇಲ್ಲಿ ನಾನು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇತ್ತಲ್ಲ, ಅದನ್ನು ಹುರ್ದು ಕೂಡ ಹಾಕ್ಕೊತೀನಿ ಇದಕ್ಕೆ. ನೋಡಿ, ಇವಾಗ ಮೆಣಸಿನ್ಕಾಯಿನ ಹುರ್ಕೊಂಡಿದ್ದೀನಿ, ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಬೆಳ್ಳುಳ್ಳಿನೂ ಕೂಡ ಹಾಕೊಂಡಿದ್ದೀನಿ ಬದನೆಕಾಯಿ ಕಾಳು ಜೊತೆ. ಅದನ್ನು ಇವಾಗ ಚೆನ್ನಾಗಿ ಮ್ಯಾಶ್ ಮಾಡಿಬಿಡೋಣ. ಎಷ್ಟು ಆಗುತ್ತೋ ಅಷ್ಟು ಸಾಫ್ಟಾಗಿ ಮಾಡೋದ್ರಿಂದನ ಒಳ್ಳೆ ಟೇಸ್ಟ್ ಬರುತ್ತೆ. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ನಾವು ಜಜ್ಜಿ ಹಾಕ್ಕೊಳ್ಳೋದ್ರಿಂದನ ಅದ್ರ ಘಮ ಬರ್ತಾ ಇರುತ್ತಲ್ಲ, ನಿಜವಾಗ್ಲೂ ನಾಲ್ಗೆಯಲ್ಲಿ ಲಾಲಾರಸ ಅಂತ ಬರುತ್ತೆ, ಉತ್ಪತ್ತಿ ಆಗುತ್ತಲ್ವ, ಅದು ಅಂದರೆ ದುಪ್ಪಟ್ಟಾಗ್ಬಿಡುತ್ತೆ. ಅದು ಒಂಥರ ಅವಾಗಲೇ ಅವಾಗಲೇ ತಿನ್ನಬೇಕು ಅನ್ನೋ ಒಂಥರ ನಾಲ್ಗೆಗೆ ಆಸೆ ಬಂದುಬಿಡುತ್ತೆ. ಆ ಥರ ಘಮ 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 ಅಂತ ಬರ್ತಾ ಇರುತ್ತೆ ಘಮಲು. ತುಂಬ ಚೆನ್ನಾಗಿರುತ್ತೆ ಸೊಪ್ಪು ನೀರು. ಯಾರಿಗಾದ್ರೂ ಇವಾಗ ಜ್ವರ ಹುಷಾರಿಲ್ಲದೆ ಇದ್ದವ್ರಿಗೆ, ಜ್ವರ ಎಲ್ಲ ಬಂದಿರುತ್ತಲ್ವ, ಅಂಥವ್ರಿಗೆ ಈ ಥರದನ್ನು ಮಾಡಿಕೊಟ್ಟಾಗ ಅವ್ರಿಗೆ ನಾಲ್ಗೆಗೆ ರುಚಿ ಹತ್ತುತ್ತೆ. ಹಾಗೆ ತಿನ್ನೋದಕ್ಕೂ ಅವರು ಸ್ವಲ್ಪ ಅವಾಗ ಊಟ ಎಲ್ಲ ತಿನ್ನೋದು ಕಡಿಮೆ ಆಗಿರುತ್ತಲ್ವ, ಜ್ವರ ಹುಷಾರಿಲ್ಲದೆ ಇದ್ದಾಗ ಈ ಥರ ಮಾಡಿಕೊಟ್ಟಾಗ ಚೆನ್ನಾಗಿ ಅವ್ರಿಗೆ ಊಟ ಕೂಡ ಸೇರುತ್ತೆ. ಒಳ್ಳೆ ಚೆನ್ನಾಗಾಗಿತ್ತು ಸೊಪ್ಪು ನೀರು ಕೂಡ. ನಾವು ನಮ್ಮ ಕಡೆ ಸೊಪ್ಪು ನೀರು ಅಂತೀವಿ, ಕೆಲವರು ಉಪ್ಸಾರು ಅಂತಾರೆ. ತುಂಬ ಚೆನ್ನಾಗಾಗಿತ್ತು. ಇದನ್ನು ತಿಂತಾಯಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು ಇದನ್ನು ಕಾಳು ಕೂಡ ಒಗ್ಗರಣೆ ಹಾಕ್ಕೊಂಡಿದ್ದೆ. ಕಾಳಿಗೆ ನಾನು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೆ, ಒಂದು ಹಸಿಮೆಣ್ಸಿನ್ಕಾಯಿ ಮತ್ತು ಸಾಸಿವೆನ ಫ್ರೈ ಮಾಡ್ಕೊಂಬಿಟ್ಟು ಅದಕ್ಕೆ ಕಾಳನ್ನ ಹಾಕ್ಬಿಟ್ಟು ಆಮೇಲೆ ಕೊತ್ತಂಬರಿ ಮತ್ತು ಕಾಯಿನ ಲಾಸ್ಟಿಗೆ ಹಾಕ್ತೀನಿ ನಾನು. ಕಾಯಿನ ಯಾವತ್ತೂ ಫ್ರೈ ಮಾಡಲ್ಲ. ಹಾಕ್ಬಿಟ್ರೆ ಕಾಳು ಕೂಡ ಒಳ್ಳೆ ಟೇಸ್ಟಿಯಾಗಿ ಸಖತ್ತಾಗಿರೋ ಹೆಲ್ದಿಯಾಗಿರೋಂಥ ಕಾಳು ಪಲ್ಯ ಕೂಡ ರೆಡಿಯಾಗುತ್ತೆ. ನಾನಿಲ್ಲಿ ಬೇಯಿಸಿಟ್ಕೊಂಡಿರೋ ಸೊಪ್ಪು ನೀರಿತ್ತಲ್ಲ, ಅದನ್ನು ನಾನು ಸೊಪ್ಪು ನೀರನ್ನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸೇರಿಸ್ಕೊತಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಗಟ್ಟಿಗೆ ಮಾಡ್ತಾಯಿದ್ದೀನಿ. ತೆಳು ಆಗಿಬಿಡುತ್ತೆ ನಾವೇ ಜಾಸ್ತಿ ಹಾಕ್ಕೊಂಬಿಟ್ರೆ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಒಳ್ಳೆ ಅಂದರೆ ಸ್ವಲ್ಪ ಉಪ್ಪು ಖಾರನ ಜಾಸ್ತಿ ಮಾಡಬೇಕು. ಉಪ್ಪು ಖಾರ ಮೀಡಿಯಮಿಗಿತ್ತು ಅಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನು ಮುದ್ದೆ ಜೊತೆ ಅನ್ನ ಜೊತೆ ತಿನ್ನೋದಕ್ಕೆ ಏಳು ಮಾಡಿಸಿದ್ದು ಮುದ್ದೆ ಅಂತೂ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿ ಆಗಿರುತ್ತೆ. ನಿಮ್ಗೆ ಯಾರಾದರೂ ನನ್ನ ವೀಡಿಯೋನ ನೋಡಿ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ವೀಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ವೀಡಿಯೋನ ಆದಷ್ಟು ಶೇರ್ ಮಾಡಿ. ವೀಡಿಯೋನ ಕೊನೆಯವರೆಗೂ ನೋಡಿದ್ದ ನಿಮಗೆಲ್ಲರಿಗೂ ತುಂಬ ತುಂಬ thanks. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಿಗಾದ್ರೂ ನನ್ನ ವೀಡಿಯೋ ಫುಲ್ ನೋಡಿ ಇಷ್ಟ ಆಗಿತ್ತು ಅಂದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬಾಯ್.